ಮುಖ್ಯಮಂತ್ರಿಗಳು ಪದೇ ಪದೇ ಏನು ಇವತ್ತು ಆ ದೇವನೂರು ಜಮೀನ್ ಬಗ್ಗೆ ಬೆಲೆ ಬಗ್ಗೆ ಇವತ್ತು ಮಾತನಾಡ್ತಾ ಇದ್ದಾರೆ. ಆಸ್ ಆನ್ ಟುಡೇ ಯಾವ ನಿವೇಶನಗಳು ಮುಖ್ಯಮಂತ್ರಿಗಳ ಧರ್ಮಪತ್ನಿಗೆ ಕೊಟ್ಟಿದ್ದಾರೆ, 14 ನಿವೇಶನಗಳು. The guideline value of the site as on today is 3,000 rupees per square feet. The guideline value of the sites that has been allotted to Chief Minister wife is 3,000 rupees per square feet. Market value of this site is more than 9,000 rupees. 9,000ಕ್ಕೂ ಹೆಚ್ಚು ಕೋಟಿ, 9,000 ರೂಪಾಯಿಗೂ ಹೆಚ್ಚು ಬೆಲೆ ಬಾಳ್ತಕ್ಕಂಥ, ಪರ್ ಸ್ಕ್ವೇರ್ ಫೀಟ್ಗೆ ಬೆಲೆ ಬಾಳ್ತಕ್ಕಂಥ ನಿವೇಶನ ಇದು. ಐದನೇ ಪ್ರಮುಖವಾಗಿರ್ತಕ್ಕಂಥ ಅಂಶನ ಆಗಲೇ ಹೇಳಿದಾಗೆ 50-50 ಅನುಪಾತದಲ್ಲಿ ನಮಗೆ ಸಿಗಬೇಕಾಗಿದೆ ಅನ್ನೋ ಮಾತನ್ನ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, ಶಾಸಕರು ಕೂಡ ಅವ್ರಿಗೆ ಬೆಂಬಲವಾಗಿ ಹೇಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ನಿಮಗೆ ಸ್ಪಷ್ಟತೆ ಇರಲಿ, ಪತ್ರಿಕಾ ಹಾಗೂ ಮಾಧ್ಯಮ ಸ್ನೇಹಿತರನ್ನ ಹೇಳ್ತಾ ಇದ್ದೇನೆ, ಮುಖ್ಯಮಂತ್ರಿಗಳ ಧರ್ಮಪತ್ನಿ she was eligible only for 40 into 60 ಏನಿದೆ ಎರಡೇ ಸೈಟಿಗೆ ಎಲಿಜಿಬಲ್ ಇರ್ತಕ್ಕಂಥದ್ದು. ಯಾಕೆ ಇದು ಪದೇ ಪದೇ ಉಚ್ಚಾರ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, 14 ನಿವೇಶನಗಿಂತ ಹೆಚ್ಚು ನಿವೇಶನಗಳು ಅವ್ರು ಕೊಡಬೇಕಾಗಿತ್ತು ಅನ್ನುವ ಮಾತನ್ನು ಪದೇ ಪದೇ ಹೇಳ್ತಾ ಇದ್ದಾರೆ. ಕೊನೆಯದಾಗಿ ಮತ್ತೊಂದು ಅಂಶ, ಮೂಡಾದಲ್ಲಿ ಇಷ್ಟೊಂದು ಇಲ್ಲಿಗಾಲಿಟೀಸ್ ನಡೀತಾ ಇದೆ, ಇವತ್ತೇನು ಹರಾಜಾಗಬೇಕಾಗಿರ್ತಕ್ಕಂಥ ನಿವೇಶನಗಳು ಅಕ್ರಮವಾಗಿ ಅವರ ಖುಷಿ ಬಂದಂತೆ ಅಧಿಕಾರಿಗಳು ಮಂತ್ರಿಗಳ ನೇತೃತ್ವದಲ್ಲಿ ಕೊಡ್ತಾ ಇದ್ದಾರೆ ಅಂತೇಳಿ ಜಿಲ್ಲಾಧಿಕಾರಿಗಳು ವರದಿ ಕೊಟ್ಟ ಮೇಲೂ ಸಹ, ಇವತ್ತು 15/6/24, 15ನೇ ತಾರೀಕು 6ನೇ ತಿಂಗಳು 2024ರಲ್ಲಿ ಜಿಲ್ಲಾಧಿಕಾರಿಗಳು ವರದಿ ಕೊಟ್ಟ ನಂತರವೂ ಸಹ ಈ ಹಗರಣ ಬಯಲಿಗೆ ಬರ್ತಕ್ಕಂಥ ಒಂದು ವಾರದ ಮುಂಚಿತವಾಗೂ ಸಹ ಸುಮಾರು 42 ಸೈಟ್ಗಳನ್ನು ಒಬ್ಬರಿಗೆ ಕೊಟ್ಟಿದ್ದಾರೆ. ಆಲ್ಟರ್ನೇಟಿವ್ ಸೈಟ್ ಅಂತೇಳಿ ಈ ಒಂದು ಸೇಲ್ ಡೀಡ್ ಕಾಪಿನೂ ಕೂಡ ತಮಗೆ ಕೊಡ್ತೇನೆ. ಯಾಕೆ ಸೇಲ್ ಡೀಡ್ ಕಾಪಿ ನಿಮಗೆ ಕೊಡ್ತಾ ಇದ್ದೇನೆ ಅಂತ ಹೇಳಿದ್ರೆ, this is not the only example. ಈ ಥರ ಸಾವಿರಾರು ನಿವೇಶನಗಳನ್ನು ಅಕ್ರಮವಾಗಿ ಸರ್ಕಾರ ಬಂದ ಮೇಲೆ ನೀಡಿದ್ದಾರೆ. ಸಾವಿರಾರು ನಿವೇಶನಗಳನ್ನು ಅಕ್ರಮವಾಗಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಮೇಲೆ, ByrathiSuresh ಅವರು ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆದಮೇಲೆ ಸಾವಿರಾರು ನಿವೇಶನಗಳನ್ನು ಕಾನೂನು ಬಾಹಿರವಾಗಿ ನೀಡಿದ್ದಾರೆ. ಸೊ ಒಟ್ಟಾರೆಯಾಗಿ ಹೇಳೋದಾದರೆ, ಒಂದು ಕಡೆ ಅಕ್ರಮವಾಗಿ ಮುಖ್ಯಮಂತ್ರಿಗಳ ಧರ್ಮಪತ್ನಿ ಕೊಟ್ಟಿರ್ತಕ್ಕಂಥ ನಿವೇಶನ, ಮತ್ತೊಂದು ಕಡೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಸಾವಿರಾರು ನಿವೇಶನಗಳು, ಸುಮಾರು 4,000ರಿಂದ 5,000 ಕೋಟಿಗೂ ಹೆಚ್ಚು ಬೆಲೆ ಬಾಳ್ತಕ್ಕಂಥ ನಿವೇಶನವನ್ನು ಬೇಕಾಬಿಟ್ಟಿ ಖುಷಿ ಬಂದಂತೆ ಇವತ್ತು ಹರಾಜಿಗೆ ಮೀಸಲಿಟ್ಟಿರ್ತಕ್ಕಂಥ ನಿವೇಶನಗಳನ್ನು ಖುಷಿ ಬಂದಂತೆ ಅವ್ರು ಬೇಕಾದವ್ರಿಗೆ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಕೂಡ ಇವತ್ತು ಆರೋಪ ಅಲ್ಲ. ಅದಕ್ಕೆ ಬೇಕಾಗಿರ್ತಕ್ಕಂಥ ಡಾಕ್ಯುಮೆಂಟ್ಸ್ ಕೂಡ ನಾನು ಇವತ್ತು ರಿಲೀಸ್ ಮಾಡಿದ್ದೇನೆ. ಸೊ ನಾನು ಇವತ್ತು ಭಾರತೀಯ ಜನತಾ ಪಾರ್ಟಿ ಈ ವಿಚಾರವನ್ನು, ಈ ಹಗರಣವನ್ನು ಬಹಳ ಗಂಭೀರವಾಗಿ ನಾವು ತೆಗೆದುಕೊಂಡಿದ್ದೇವೆ.